ಬಟ್ ಬ್ಯಾಟ್ರಿ ಗಾಡಿ ತಗೋಬೇಕಂತ ಯಾರು ಇದ್ದಾರ, ಮಿಸ್ ಮಾಡದೆ ಈ ವಿಡಿಯೋನ ಎಂಡ್ ತನಕ ನೋಡಿ. ಅಣ್ಣ, ಇಂಡಿಕೇಟರ್ ಆಫ್ ಮಾಡಿರಿ. ಭಯ ಇರುತ್ತೆ ಭಾಳ ಜನಕ್ಕೆ, ಏನು ಗೊತ್ತಾ, ಏ ಅಲ್ಲಿ ಬೆಂಕಿ ಹತ್ತು ಬಿಡ್ತು, ಬ್ಯಾಟ್ರಿ ಬ್ಲಾಸ್ಟ್ ಆಯಿತು, ಇಂಜಿನ್ ಗಾಡಿನ ಸೈಡ್ ಹೊಡ್ಯಕ್ಕೆ ಹೋಗ್ತಾರೆ. ಸೊ ಫ್ಯೂಚರ್ ಇರೋದೇ ಎಲೆಕ್ಟ್ರಿಕ್ಕು. ಈ ಥರ ಲ್ಯಾಗ್ ಆಗುತ್ತೆ, ಮುಂದಕ್ಕೆ ಹೋಗಲ್ಲ ಒಂದೊಂದ್ಸಲ. ಇವಾಗೇನು ಗೂಗಲ್ ಮಾಡಿದರೆ ಎಲ್ಲ ಗೊತ್ತಾಗ್ಬಿಡುತ್ತೆ.
ಅರ್ಥ ಆಯಿತು ಅನಿಸುತ್ತೆ.
ನಾವು ಬೈಕಲ್ಲಿ ಹೋಗುವಾಗ ಏನು ಎಕ್ಸ್ಪೀರಿಯನ್ಸ್ ಇದೆ ಅದು ನಿಮ್ಮ ಹತ್ರ ಶೇರ್ ಮಾಡಿದ್ದೆ ನಿಮಗೆ ಲಾಸ್ಟ್ ವಿಡಿಯೋದಲ್ಲಿ. ಸೊ ಆ ವಿಡಿಯೋದಲ್ಲಿ ಹೇಳಿದ್ದೆ ನಿಮಗೆ, ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಬ್ಯಾಟ್ರಿ ಗಾಡಿನ ತೊಗೋಬೇಕು ಅಂದ್ಕೊಂಡಿರೋರು ಭಾಳ ಜನ ಇರ್ತಾರೆ, ಬಟ್ ಭಾಳ ಹೆದರ್ತಾ ಇರ್ತಾರೆ. ಸಾರಿ, ಒಂದು ಸ್ಪೆಷಲ್ ಒಂದು ಸಿಂಪಲಾಗಿ ಒಂದು ವಿಡಿಯೋ ಮಾಡ್ತೀನಿ ಅಂತ ನಾನೇ ತಿಳಿದಿರೋದನ್ನ ನಿಮ್ಮ ಹತ್ರ ಶೇರ್ ಮಾಡ್ತೀನಿ ಅಂತೇಳಿ ಮಲೆಬೆನ್ನೂರಲ್ಲಿದ್ದೀನಿ. ಸೊ ಇದೇ ನಮ್ಮ ಮಲೆಬೆನ್ನೂರು ದೇವಸ್ಥಾನ. ಸೊ ಹಾಗೆ ನೋಡಿ ಕೆರೆ, ಲಾಸ್ಟ್ ಟೈಮ್ ಬಂದಾಗ ಫುಲ್ ಖಾಲಿ ಇತ್ತು, ಇವಾಗ ತಕ್ಕ ಮಟ್ಟಿಗೆ ನೀರು ಬಂದಿದೆ, ಖುಷಿ ಆಗ್ತಾ ಇದೆ ಸ್ವಲ್ಪ ನೀರು ಇರೋದಕ್ಕೆ. ಸೊ ಅಲ್ಲಿ ನಮ್ಮ ಕೇಸರಿ ಬಾವುಟ ಇದೆ. ಸೊ ಸಖತ್ತಾಗಿ ಕಾಣ್ತಾ ಇದೆ. ನಾನು 10 ನಿಮಿಷ ಮುಂಚೆ ಬಂದಿದ್ದರೆ ಸೂರ್ಯ ಇಲ್ಲಿ ಕಂಡುಬಿಡ್ತಾ ಇದ್ದ ನಮಗೆ. 10 ನಿಮಿಷ ಲೇಟ್ ಆಗಿರೋದಕ್ಕೆ ಸೂರ್ಯ ಆಲ್ರೆಡಿ ಆ ಕಡೆ ಹೋಗಿದ್ದಾನೆ.
ಸೂರ್ಯ.
ಆನ್ the way ನಿಮಗೆ ತೋರಿಸ್ತೀನಿ ಮುಂದೆ ಏನ. ಇಲ್ಲಿಂದ ಘಾಟ್ ಸೆಕ್ಷನ್ ಸ್ಟಾರ್ಟ್ ಆಗುತ್ತೆ. ಸಖತ್ತಾಗಿದೆ ghat section. Come on, let's go. So Ola ಅಂತಲೇ ಅಲ್ಲ, ಬ್ಯಾಟ್ರಿ ಗಾಡಿ ಯಾವ್ದಾರ ಆಗಿರ್ಬೋದು, ನೀವು ಯಾವ್ದಾರ ತಗೋಬೋದು. ಬಟ್ ಬ್ಯಾಟ್ರಿ ಗಾಡಿ ತಗೋಬೇಕಂತ ಯಾರು ಇದ್ದಾರ, ಮಿಸ್ ಮಾಡದೆ ಈ ವಿಡಿಯೋನ ಎಂಡ್ ತನಕ ನೋಡಿ. ಸೊ ನನಗೆ ಗೊತ್ತಿರೋದು ನಿಮ್ಮ ಹತ್ರ ಆದಷ್ಟು ಶೇರ್ ಮಾಡೋ ಪ್ರಯತ್ನ ಮಾಡ್ತೀನಿ. ಏನಿಲ್ಲ ಬಿಡಮ್ಮ ಅದ್ರಾಗೆ. ಸೊ ಪ್ರೆಸೆಂಟ್ ಇವಾಗ ಬ್ಯಾಟ್ರಿ 67% ಬಂದಿದೆ. ಇನ್ನು ರೇಂಜ್ 91 ತೋರಿಸ್ತಾ ಇದೆ ನಾರ್ಮಲಲ್ಲಿ. ಈಕೋದಲ್ಲಿ ಇನ್ನೂ 112 ಕಿಲೋಮೀಟ್ರ್ ಹೋಗ್ಬೋದಂತೆ. ಸ್ಪೋರ್ಟ್ಸಲ್ಲಿ ಹೋದರೆ ಇನ್ನೂ 80 ಕಿಲೋಮೀಟ್ರ್ ಹೋಗ್ಬೋದು. ಸೊ ನಾನು ಸ್ಪೋರ್ಟ್ಸ್ ಏನು ಭಾಳ ಟ್ರೈ ಮಾಡ್ತಾಯಿಲ್ಲ, ನಾರ್ಮಲಲ್ಲೇ ಆರಾಮಾಗಿ ಹೋಗ್ತಾ ಇದ್ದೀನಿ. ಸೊ ಸಾಕು, ಆರಾಮಾಗಿ ನೇಚರ್ನ ಎಂಜಾಯ್ ಮಾಡ್ಕೊತ ಹೋಗೋಣ. ಪ್ರತಿ ಸಾರಿ ನಮ್ಮ ಡಾರ್ಲಿಂಗ್ ಕರ್ಕೊಂಬಂದಾಗ ಸುಮ್ಮನೆ ತುರ್ಕೊಂಡು ಹೋಗ್ತಾ ಇದ್ದೆ, ನಿಲ್ಲಿಸ್ತಾ ಇದ್ದೆ. ಬಟ್ ಅದೊಂಥರ ಮಜಾ ಬೇರೆ, ಸೊ ಇದೊಂಥರ ಮಜಾ ಬೇರೆ.
ಯಾಕಂದರೆ ಬ್ಯಾಟ್ರಿ ಗಾಡೀಲಿ ಲಾಂಗ್ ಜರ್ನಿ, ನಾನು ಬರೀ 85 ಕಿಲೋಮೀಟರ್ ಬರೋದಕ್ಕೆ ಇಷ್ಟು ಇದು ಮಾಡ್ತಾ ಇದ್ದೀನಿ.
ಅಣ್ಣ, ಇಂಡಿಕೇಟರ್ ಆಫ್ ಮಾಡಿರಿ. ಸೊ ನನಗೆ ತಿಳಿದಿರೋದನ್ನ ನಾನು ನಿಮ್ಮ ಹತ್ರ ಶೇರ್ ಮಾಡ್ತೀನಿ, ಅದ್ರ ಮೇಲೆ ನಿಮಗೆ ಬಿಟ್ಟಿದ್ದು ತಗೋಬೇಕಾ ಬೇಡವಾ ಏನು ಎತ್ತ ಅಂತೇಳಿ. EV ಗಾಡಿ ಅಂದರೆ ಎಲ್ಲರೂ ಹೇಳೋದೇನಪ್ಪ, ಜೀರೋ ಮೇಂಟೆನೆನ್ಸ್ ಗಾಡಿ, ಜೀರೋ ಮೇಂಟೆನೆನ್ಸ್ ಗಾಡಿ ಅಂತಾರೆ. ನನಗೆ ಒಂದೊಂದು ಸರಿ ಜೀರೋ ಮೇಂಟೆನೆನ್ಸಿಗೂ ಆಮೇಲೆ ಇತ್ತೀಚೆಗೆ ಫ್ರೀ ಅನ್ನೋ ಪದದ ಅರ್ಥನೂ ಭಾಳ ಜನಕ್ಕೆ ಗೊತ್ತಾಗ್ತಾ ಇಲ್ಲ ಅನಿಸುತ್ತೆ. ಫ್ರೀಗೆ ಅಂತ ಕೈ ಮಾಡಿ ತೋರಿಸ್ತಾ ಇಲ್ಲ. ಫ್ರೀ ಅಂದರೆ, ಸೊ ನಿಮಗೆ ಫ್ರೀ ಏನಾದರೂ ಸಿಗ್ತಾ ಇದೆ ಅಂದರೆ ಅದರ ಅರ್ಥ ತಿಳ್ಕೊಳ್ಳಿ. ಇವಾಗ ನನ್ನ ಹತ್ರ ಇದೆ, ನಾನು ಕಷ್ಟಪಟ್ಟು ದುಡ್ದಿರೋದನ್ನ ನಾನು ನಿಮಗೆ ಕೊಡ್ತಾ ಇದ್ದೀನಿ ಅಂದರೆ ಅದು ನಿಮಗೆ ಫ್ರೀ ಅನಿಸುತ್ತೆ. ಬಟ್ ನಾನು ನಿಮ್ಮ ಹತ್ರ 10 ರೂಪಾಯಿ ತಗೊಂಡು, ನಾನು ನಿಮ್ಮ ಹತ್ರ 10 ರೂಪಾಯಿನ ಯಾವುದೋ ಮೂಲದಲ್ಲಿ ನಿಮ್ಮ ಹತ್ರ ತಗೊಂಡು ನಾನು ನಿಮಗೆ 8 ರೂಪಾಯಿದು ಕೊಟ್ಟರೆ, ಸೊ ಅದು ಫ್ರೀ ಯಾವ ಥರ ಆಗುತ್ತೆ ನನಗೆ ಗೊತ್ತಿಲ್ಲ. ಅರ್ಥ ಆಯಿತು ಅನಿಸುತ್ತೆ. ಹಾಗೆ ಜೀರೋ ಮೇಂಟೆನೆನ್ಸ್, ಜೀರೋ ಮೇಂಟೆನೆನ್ಸ್ ಅಂತಾರೆ. ಜೀರೋ ಮೇಂಟೆನೆನ್ಸ್ ಯಾವ ಥರ ಆಗುತ್ತೆ ಅಂತ ಗೊತ್ತಿಲ್ಲ. ಜೀರೋ ಮೇಂಟೆನೆನ್ಸ್ ಏನು ಗೊತ್ತಾ, ಒಂದು ಸಲ ದುಡ್ಡು ಕೊಟ್ಟು ತಗೊಂಡ್ವಿ ಅಂದರೆ ಮೇಂಟೈನಿಗೆ ಯಾವುದೇ ರೀತಿ ಖರ್ಚೇ ಆಗ್ಬಾರ್ದಪ್ಪ, ಅದಕ್ಕೆ ಜೀರೋ ಮೇಂಟೆನೆನ್ಸ್ ಅಂತೀವಿ. ಬಟ್ ಹಂಗಲ್ಲ, ಚಾರ್ಜ್ ಮಾಡಲೇಬೇಕು, ಎಲೆಕ್ಟ್ರಿಕ್ ಬಿಲ್ ಬಂದೇ ಬರುತ್ತೆ. ಸೊ ಇವಾಗೇನೋ ಫ್ರೀ ಐತೆ ಅಂತೀರ, ಬಟ್ ಫ್ರೀ ಹೋದ್ಮೇಲೆ
ಇಂತಹ ಹಲವು ಸಂಗತಿಗಳ ನಡುವೆ ನಮ್ಮನ್ನ ಕಾಡುವಂತಹ ಕಟ್ಟ ಕಡೆಯ ಪ್ರಶ್ನೆ ಹಿಗೂ ಉಂಟೆ.
ಎಲೆಕ್ಟ್ರಿಕ್ ಬಿಲ್ ಕಟ್ಟಲೇಬೇಕಾ ನೀವು? ಆಮೇಲೆ ಸರ್ವಿಸ್ಸು, ಸೊ ಇಷ್ಟು ಕಿಲೋಮೀಟ್ರಿಗಂತ ಸರ್ವಿಸ್ ಬಿಡ್ತೀರಾ, ಸರ್ವಿಸ್ ಮಾಡಿಸ್ಲೇಬೇಕಾ ಗಾಡಿಗೆ? ಪಂಚರ್ ಆಯಿತು ಅಂದರೆ ಟೈರ್ ಸವಿತವೆ, ಪಂಚರ್ ಆಗುತ್ತೆ, ಇಲ್ಲ ಬಲ್ಬ್ ಹೋಗ್ಬೋದು.
ದುಡ್ಡೆಂದ್ರೂ ಕೊಡಲೇಬೇಕು ತಾನೆ. ಜೀರೋ ಮೆಂಟೆನೆನ್ಸ್ ಹೆಂಗಾಯ್ತು ಅಂತ ಗೊತ್ತಿಲ್ಲ. ಏನಪ್ಪ ಪೊಲ್ಯೂಷನ್ ಇಲ್ಲ, ಪೊಲ್ಯೂಷನ್ ಕಮ್ಮಿ ಅಂತೀವಿ. ಮೂಲದಲ್ಲಿ ಪೊಲ್ಯೂಷನ್ ಆಗೇ ಆಗುತ್ತೆ, ಬಟ್ ಕಮ್ಮಿ ಆಗುತ್ತೆ, ಅದೊಂದು ಖುಷಿ ವಿಚಾರ. ಆಮೇಲೆ ಇನ್ನೊಂದೇನು ಗೊತ್ತಾ, ನೀವೇನಾದರೂ ಬೈಕ್ನೇ ರೂಢಿ ಮಾಡ್ಕೊಂಡು ಸಡನ್ನಾಗಿ ಲಾಂಗ್ ಒಂದು 70-80 ಕಿಲೋಮೀಟ್ರೇ ಆದ್ರೂ ಸೊ ಈ ಥರ ಗಾಡಿನ ಡ್ರೈವ್ ಮಾಡ್ತೀನಿ ಅಂದರೆ ಭಾಳ ಹುಷಾರಾಗಿರ್ಬೇಕು. ಪೇಷನ್ಸ್ ಭಾಳ ಮುಖ್ಯ, ಭಾಳ ಪೇಷನ್ಸ್ ಮುಖ್ಯ. ಓ ನಮ್ಮ KSRTC, ಯಾಕಂದರೆ ಆ ಗಾಡಿಗಳ್ನ ಎಲ್ಲ ಡ್ರೈವ್ ಮಾಡಿ ಮಾಡಿ ಈ ಗಾಡಿನ ಓಡಿಸೋದು ಭಾಳ ಕಷ್ಟ, ಭಾಳ ಕಷ್ಟ ಆಗುತ್ತೆ. ಪೇಷನ್ಸ್ ಭಾಳ ಮುಖ್ಯ. ಗಾಡಿನ ಯಾರ್ಯಾರು ಇವಿನ ತೊಗೋಬೇಕಂತಿದ್ರೆ ಅವ್ರಿಗೆ ಒಂದು ಮಾತು ಹೇಳ್ಬಿಡ್ತೀನಿ. ಸೊ ನೀವು ಯಾವುದೇ ಕಂಪ್ನಿ ಗಾಡಿ ತೊಗೊಳ್ಳಿ, ನಾನು ಇಲ್ಲಿ ಈ ಗಾಡಿನ ನಾನೇನು ಪ್ರಚಾರ ಮಾಡೋಕ್ಕೆ ಬಂದಿಲ್ಲ. ಸೊ ಗಾಡಿ ತೊಗೊಳ್ಳೋರಿಗೆ ಒಂದು ಮಾತು ಹೇಳ್ತೀನಿ, ನೀವೇನಾದರೂ EV ಗಾಡಿ ತೊಗೋಬೇಕು ಅನ್ನೋದಿದ್ದರೆ ಕಣ್ಣು ಮುಚ್ಕೊಂಡು ತೊಗೋಬೋದು. ಬಟ್ ಕಾಸ್ಟ್ ಭಾಳ ಇದೆ ಇತ್ತೀಚೆಗೆ. ಮಿನಿಮಮ್ ಅಂದ್ರೆ ನೀವು ಯಾವುದೇ EV ಗಾಡಿ ತೊಗೊತೀನಿ ಅಂದರೆ 1 ಲಕ್ಷದ ಮೇಲೇ ಇರೋದು. ನೀವು ಯಾವುದೇ ಗಾಡಿ ತೊಗೊತೀನಿ ಅಂದ್ರೆ ಕೆಲವೊಂದು ಇದ್ದಾವೆ 50 ಎಷ್ಟು 70,000 80,000 90,000 ಅಂತ ಹೇಳ್ತಾರೆ. ಬಟ್ ಮಿನಿಮಮ್ರಲ್ಲಿ 1 ಲಕ್ಷ ಬಂದೇ ಬರುತ್ತೆ, 1 ಲಕ್ಷ 1,10,000 ಬಂದೇ ಬರುತ್ತೆ. ಆಮೇಲೆ ಭಯ ಇರುತ್ತೆ ಭಾಳ ಜನಕ್ಕೆ, ಏನು ಗೊತ್ತಾ, ಆನ್ಲೈನಲ್ಲಿ ನೋಡಿರ್ತಾರೆ, ಏ ಅಲ್ಲಿ ಬೆಂಕಿ ಎತ್ತು ಬಿಡ್ತು, ಇಲ್ಲಿ ಬೆಂಕಿ ಇದೇನು ಗೊತ್ತಾ ಬ್ಯಾಟ್ರಿ ಬ್ಲಾಸ್ಟ್ ಆಯಿತು, ಹಂಗಾಯ್ತು ಹಿಂಗಾಯ್ತು ಅಂದಾಗ ಅದಕ್ಕೊಂದು ಭಾಳ ಜನ ಇರ್ತಾರೆ EV ಗಾಡಿ ತೊಗೊಳೋದಕ್ಕೆ. ಸೊ ಅದಕ್ಕೊಂದು ಕೆಲವೊಂದು ಉದಾಹರಣೆಗಳು ಕೊಟ್ಬಿಡ್ತೀನಿ ನಿಮಗೆ. ನಾನು ಹೋಟ್ಲಲ್ಲಿದ್ದಾಗ ನೋಡ್ತೀನಿ, EV ಗಾಡಿ ತಗೊಂತಾರೆ, ಇಂಜಿನ್ ಗಾಡಿನ ಸೈಡ್ ಹೊಡ್ಯಕ್ಕೆ ಹೋಗ್ತಾರೆ. ಸೊ ನಾರ್ಮಲ್ 100 ccನೇ ಇರ್ಬೋದು, ಬೈಕ್ ಬೈಕೆ ತಾನೇ, EV ಗಾಡಿ EV ಗಾಡಿನೇ, ಬೈಕ್ ಬೈಕೆ, ಅದನ್ನು ಸೈಡ್ ಹೊಡ್ಯಕ್ಕೆ ಹೋಗ್ತಾರೆ. ಸೊ EV ಗಾಡಿನ EV ಗಾಡಿ, ಎಲೆಕ್ಟ್ರಿಕ್ ಗಾಡಿನ ಎಲೆಕ್ಟ್ರಿಕ್ ಗಾಡಿ ಥರ ಮೇಂಟೈನ್ ಮಾಡಿದರೆ ಆರಾಮಾಗಿ ಯೂಸ್ ಮಾಡ್ಬೋದು ಯಾವುದೇ ಗಾಡಿಗಿರಲಿ. ಅದಕ್ಕೆ ಎಷ್ಟು ಲಿಮಿಟ್ ಕೊಟ್ಟಿದ್ದಾನೆ ಅಷ್ಟರಲ್ಲೇ ಓಡಿಸ್ಬೇಕು. ನಾವು ಅದನ್ನು ಬಿಟ್ಟು ಹಿಂಡಿ ಕುತ್ಕೊತೀವಿ, ಆವಾಗ ಹೀಟ್ ಆಗಿ ಆಗುತ್ತೆ, ಗಾಡಿಗಳು ಪ್ರಾಬ್ಲಮ್ ಆಗಿ ಆಗ್ತವೆ. ಆಮೇಲೆ ಒಂದೊಂದು EV ಗಾಡೀಲಿ ಮೂರು ಮೂರು ಜನ ಹೋಗೋದು ನೋಡಿದ್ದೀನಿ, ಮೂರು ಮೂರು ಜನ ಹೋಗ್ತಾ ಇರ್ತಾರೆ. ಮತ್ತು ಸ್ಪೋರ್ಟ್ಸ್ ಮೋಡಲ್ಲಿ ಹಾಕೊಂತಾರೆ, 80-90ರಲ್ಲಿ ಹೋಗ್ತಾ ಇರ್ತಾರೆ. ನೀವು ನಂಬಲ್ಲ, ನಾನು ನಮ್ಮ ಹೋಟೆಲ್ಲಿ ಡೈಲಿ ನೋಡ್ತಾ ಇರ್ತೀನಿ, ಮೂರು ಮೂರು ಜನ ಕೂತ್ಕೊಂತಾರೆ. EV ಗಾಡಿ ಇರೋದು ಒಬ್ಬರಿಗೆ ಹಬ್ಬಬ್ಬ ಅಂದರೆ ಇಬ್ಬರಿಗೆ ಅಷ್ಟೇ, ಒಬ್ಬರು ಮೇಂಟೈನ್ ಅಡ್ಡಾಡೋಕ್ಕೆ EV ಗಾಡಿ ಬೆಸ್ಟು. ಇಲ್ಲ ನಾವು ಇಬ್ಬರು ಅಡ್ಡಾಡ್ತೀವಿ ಅಂದರೆ ನಾರ್ಮಲ್ ಸಿಟೀಲಿ ಓಕೆ, ಇಲ್ಲ ಅಂತಲ್ಲ, ಬಟ್ ಲಾಂಗ್ ಎಲ್ಲ ಕಷ್ಟ. ಬಟ್ ಮೂರು ಮೂರು ಜನ ಎಲ್ಲ ಹೊಡಿತಾರಲ್ಲ, ನಿಜವಾಗ್ಲೂ ಹೆವಿ ಡೇಂಜರ್. ಅವಾಗ ಗಾಡಿ ಹಾಳಾಗೇ ಆಗುತ್ತೆ. ನೀವು ಮೂರು ಮೂರು ಜನ ಎಲ್ಲರೂ ಹೋಗಿರ್ತೀರ, ನಿಲ್ಲಿಸ್ತೀರ, ಹೀಟಾಗಿರುತ್ತೆ, ಬ್ಲಾಸ್ಟ್ ಆಗೇ ಆಗುತ್ತೆ. ಫಸ್ಟು ಯಾವ ಗಾಡಿನ ಯಾವ ಥರ ಮೇಂಟೈನ್ ಮಾಡಬೇಕು ಅನ್ನೋದು ತಲೆಯಲ್ಲಿರ್ಬೇಕು. ನಾವು ಯಾವ ಗಾಡಿ ಡ್ರೈವ್ ಮಾಡ್ತಾಯಿದ್ದೀವಿ ಆ ಗಾಡಿ ತಕ್ಕಂಗೆ. ಆಮೇಲೆ ಇನ್ನೊಂದು ಏನು ಗೊತ್ತಾ, ಗಾಡಿನ ನಿಲ್ಲಿಸಿರ್ತಾರೆ, ಈಗ ಎಲ್ಲರೂ ಅಂತ ನಿಲ್ಲಿಸಿರ್ತೀನಿ ಅಂತ ತಿಳ್ಕೊಳ್ಳಿ, ಕೀ ಆನ್ ಮಾಡ್ತೀನಿ, ಗಾಡಿ ಎಕ್ಸ್ಲೇಟ್ರ್ ಹೆಂಗೆ ಗೊತ್ತಾ, ನಿಧಾನಕ್ಕೆ ಸ್ಟಾರ್ಟ್ ಮಾಡ್ಬೇಕು ಯಾವಾಗಲೂ. ನಿಧಾನಕ್ಕೆ ಸ್ಟಾರ್ಟ್ ಮಾಡಿ ಹೋಗ್ತಾ ಹೋಗ್ತಾ ನಾರ್ಮಲ್ ಸ್ಪೀಡಲ್ಲಿ ಮೇಂಟೈನ್ ಮಾಡಿ. ಹಂಗಲ್ಲ ನಮ್ಮ ಜನ ಏನೋ ಹಿಂಗೆ ಕೀ ಆನ್ ಮಾಡಿ ಹಿಂಗೆ ಹಿಂಡ್ತಾರೆ. ಹಿಂಗೆ ಹಿಂಡಿದ್ರೆ ಏನಾಗುತ್ತೆ ಹೇಳಿ, ಬ್ಯಾಟ್ರಿ ಪ್ರಾಬ್ಲಮ್ ಆಗೇ ಆಗುತ್ತೆ, ಆಟೋಮೆಟಿಕ್ ಆಗುತ್ತೆ. ಈಗ ನಾವು ಇಂಜಿನ್ ಗಾಡಿನೇ ತಗೊಳ್ಳೋಣ, ಈಗ ನಮ್ಮದೇ ಅಪ್ಪ ಡಿಸ್ಕವರ್ ಆಗಲಿ R15 ಆಗಲಿ ಯಾವುದೇ ಗಾಡಿ ಆಗಲಿ, ಶೋರೂಮಿಂದ ಗಾಡಿ ಬಿಡಿಸಿದ್ವಿ ಅಂದರೆ ಯಾವ ಥರ ಮೇಂಟೈನ್ ಮಾಡ್ತೀವಿ ಹೇಳಿ? ಫಸ್ಟ್ ಸರ್ವಿಸ್ ಆಗೋ ತನಕ 40-50ರಲ್ಲಿ ಹೋಗ್ಬೇಕು ಅಂತೀವಿ. ಅದಾದಮೇಲೆ ಸೆಕೆಂಡ್ ಸರ್ವಿಸ್ ಆದಮೇಲೆ ಒಂದು 60-70 ಹೊಡಿಬೋದು ಅಂತಾರೆ. ಅದಾದಮೇಲೆ ಥರ್ಡ್ ಸರ್ವಿಸ್ ಆದಮೇಲೆ ಇಷ್ಟು ಹೊಡಿಬೋದು ಅಂತ ಹೇಳ್ತಾರೆ. ಬಟ್ ಅದನ್ನು ಮಾತ್ರ ನಾವು ಕರೆಕ್ಟಾಗಿ ಮೇಂಟೈನ್ ಮಾಡ್ತೀವಿ, ಯಾಕಂದರೆ ಇಂಜಿನ್ ಹಾಳಾಗ್ಬಾರ್ದಲ್ಲ, ಇಂಜಿನ್ ಒಂದು ಗ್ರಿಪ್ಪಲ್ಲಿ ಬರ್ಬೇಕಲ್ಲ.
ಸೊ ಹಾಗಾಗಿ ಅದನ್ನು ಮಾತ್ರ ನಾವು ಕರೆಕ್ಟಾಗಿ ಮೇಂಟೈನ್ ಮಾಡ್ತೀವಿ. ಅದೇ ನೀವು EV ಗಾಡಿ ತಗೊಂಡಾಗ ಈ ಥರ ಮಾಡ್ರಪ್ಪ ಅಂದರೆ ಮಾಡಲ್ಲ, ಏ ಸುಮ್ಮ ತೂರ್ತಿರೋದೆ, ಆವಾಗ ಗಾಡಿ ಪ್ರಾಬ್ಲಮ್ ಆಗೇ ಆಗುತ್ತೆ. ಈ ಗಾಡಿ ತೊಗೊಳೋರು ಏನಾದರೂ ಇದ್ದರೆ ಕಣ್ಣು ಮುಚ್ಕೊಂಡು ತೊಗೊಳ್ಳಿ, ಸಿಂಗಲ್ ಮೇಂಟೆನೆನ್ಸ್ ಇರಬೇಕು. ಸುಮ್ಮನೆ ಹೇಳಿದ್ರೆ ಕೇಳಿದ್ರೆ ಎಲ್ಲರಿಗೆ ಕೊಟ್ಟರೆ ಭಾಳ ಕಷ್ಟ. ಇಲ್ಲಪ್ಪ ಅವರು ಗಾಡಿ ಬಗ್ಗೆ ಕೇರ್ ತಗೊಂತಾರೆ, ಅವ್ರಿಗೆ ಗಾಡಿ ಬಗ್ಗೆ ಪ್ರೀತಿ ಇದೆ. ಸೊ ಯಾರದೇ ಗಾಡಿ ಆಗಿರಲಿ. ಇವಾಗ ನಾನು ನಮ್ಮ ಅಳಿಯನ ಗಾಡಿ ತೊಗೊಂಬಂದಿದ್ದೀನಿ, ಏ ಬಿಡೋ ನಮ್ಮ ಅಳಿಯನ ಗಾಡಿ ಹೆಂಗೆ ಹೊಡೆದ್ರು ಹೋಗುತ್ತೆ ಅವಂದು ಹಂಗೆ ಹಿಂಗೆ ಅಂದರೆ ತಪ್ಪದು. ಯಾಕಂದರೆ ಗಾಡಿ ಗಾಡಿನೇ, ಗಾಡಿ ಮೇಲೆ ಲವ್ ಇರ್ಬೇಕು. ಅದು ಯಾರದೇ ಗಾಡಿ ಇರಲಿ, ಅವರು ಕಷ್ಟಪಟ್ಟೆ ತಗೊಂಡಿರ್ತಾರೆ, ಯಾರು ಸುಮ್ಮನೆ ತಗೊಂಡಿರಲ್ಲ. ನಾನು ತಗೊಂಡ್ರೆ ಕಷ್ಟಪಟ್ಟು ತಗೊಂಡಿರ್ತೀನಿ, ನಮ್ಮ ಅಳಿಯ ಆಗಿರಲಿ ಯಾರದೇ ಇರಲಿ, ಗಾಡಿ ಯಾರು ತಗೊಂಡಿರ್ತಾರೆ ಅವ್ರು ಕಷ್ಟಪಟ್ಟೆ ತಗೊಂಡಿರ್ತಾರೆ. ಸೊ ಅದಕ್ಕೆ ರೆಸ್ಪೆಕ್ಟ್ ಕೊಡ್ಬೇಕು ನಾವು. ಸುಮ್ಮನೆ ಕೊಟ್ಟಿದ್ದಾರೆ ಬಿಡು ಹೊಡ್ಕೊಂಡು ಹೋಗೋಣ, ಭಾಳ ತಪ್ಪದು. ಯಾರದೇ ಗಾಡಿ ಇರಲಿ. ಏನಾದರೂ ಬ್ಯಾಟ್ರಿ ಗಾಡಿ ತೊಗೊಳೋದಿದ್ರೆ ಕಣ್ಮುಚ್ಚೊಂದು ತೊಗೋಬೋದು, ಬಟ್ ಮೇಂಟೆನೆನ್ಸ್ ಭಾಳ ಹುಷಾರ ಮಾಡಿ. ಸುಮ್ಮನೆ ಸ್ಪೋರ್ಟ್ಸ್ ಮೋಡಲ್ಲೇ ಹೊಡಿತಾ ಇರೋದು, ಒಂದೇ ಮೋಡಲ್ಲಿ ಹೊಡಿತಾ ಇರಬಾರ್ದು. ಅವಾಗ ಇವಾಗ ಚೇಂಜ್ ಮಾಡ್ತಾ ಇರಬೇಕು. ಈಕೋದಲ್ಲಿ ಹೊಡಿಬೇಕು, ನಾರ್ಮಲಲ್ಲಿ ಹೊಡಿಬೇಕು, ಸ್ಪೋರ್ಟ್ಸಲ್ಲಿ ಹೊಡಿಬೇಕು. ನೀವು ಬರೀ ಸ್ಪೋರ್ಟ್ಸಲ್ಲೇ ತೂರ್ಕೊತ ಇದ್ದರೆ ಇಬ್ಬರು ಮೂವರು ಕುಂದರ್ಸ್ಕೊಂತ ಗಾಡಿ ಹಾಳಾಗ್ಬಿಡುತ್ತೆ. ಸೊ ಯಾವುದೇ ವಸ್ತು ಆಗಿರಲಿ, ಯಾವುದೇ ವಸ್ತು ಮೇಲೆಲ್ಲ ಬಂತು, ನಾವು ಯಾವ ಥರ ಇಟ್ಕೊತೀವಿ, ನಾವು ಯಾವ ಥರ ನೋಡ್ಕೊತೀವಿ ಅದ್ರ ಮೇಲೆ ಡಿಪೆಂಡು. ನಾವೇ ಕರೆಕ್ಟಾಗಿಲ್ಲ ಅಂದಮೇಲೆ ಆ ವಸ್ತು ಬಗ್ಗೆ, ಆ ಗಾಡಿ ಬಗ್ಗೆ ದೂಷಿಸೋದು ಭಾಳ ತಪ್ಪು. ನಿಜ ನಾನು ಭಾಳ ಜನ ನೋಡ್ತೀನಿ, ಏ ಬ್ಯಾಟ್ರಿ ಗಾಡಿ ಏ ಬೇಡಪ್ಪ ಬ್ಲಾಸ್ಟ್ ಆಗ್ಬಿಡ್ತವೆ. ಸೊ ಇದು ನಮ್ಮ ಫ್ಯೂಚರ್. ಇದು ಇನ್ನು 10, ಇನ್ನೊಂದು 20 ವರ್ಷ 15 ವರ್ಷ ಹೋಯ್ತು ಅಂದರೆ, ಇನ್ನು 10ರಿಂದ 15 ವರ್ಷ ಅಂದ್ಕೊಳ್ಳಿ, 15 ವರ್ಷ ಹೋಯ್ತು ಅಂದರೆ ಮಿನಿಮಮ್ 70% ಎಲೆಕ್ಟ್ರಿಕ್ ಗಾಡಿಗಳೇ ಸಿಗೋದು ಆಲ್ಮೋಸ್ಟ್. ಯಾಕಂದರೆ ಪೆಟ್ರೋಲ್ ಡೀಸೆಲ್ ಎಲ್ಲಿ ತನಕ ತೆಗಿತಾರೆ ಹೇಳಿ? ಪೆಟ್ರೋಲ್ ಡೀಸೆಲ್ ಎಲ್ಲಿ ತನಕ ಸಿಗುತ್ತೆ? ಆ ಸಂಪನ್ಮೂಲಗಳೇ ಖಾಲಿ ಆಗ್ತಾ ಬರ್ತಾ ಇರ್ತವೆ. ಸೌರಶಕ್ತಿಯಿಂದ ನಾವು ವಿದ್ಯುತ್ ಹೆಂಗೆ ಗೊತ್ತಾ, ನಾವು ಯಾವ ಥರ ಬೇಕಾದರೂ ಜನ್ರೇಟ್ ಮಾಡ್ಕೋಬೋದು ವಿದ್ಯುತ್ನ. ಸೊ ನೀರಿಂದ ಯೂಸ್ ಮಾಡ್ಬೋದು, ಗಾಳಿಯಿಂದ ಯೂಸ್ ಮಾಡ್ಬೋದು, ಆಮೇಲೆ ಸೌರಶಕ್ತಿ. ಸೊ ಸೂರ್ಯನ ಶಾಖದಿಂದ ಸಹ ನಾವು ಸೋಲಾರ್ ಪ್ಯಾನಲಿಂದ ಸಹ ಕರೆಂಟ್ನ ಉತ್ಪತ್ತಿ ಮಾಡ್ಬೋದು. ಪೆಟ್ರೋಲ್ ಡೀಸೆಲ್ ಹಂಗಲ್ಲ, ಭೂಮಿ ಕೆಳಗಿಂದನೇ ಸಿಗಬೇಕು, ಅದು ಬೇರೆ ಎಲ್ಲೂ ಸಿಗಲ್ಲ. ಅದು ಸಂಪನ್ಮೂಲ ಇರೋದೇ ಭೂಮಿ ಕೆಳಗಡೆ. ಅದು ಇನ್ನೊಂದು 10 ವರ್ಷ ಹೋದ್ಮೇಲೆ 20 ವರ್ಷ ಹೋದ್ಮೇಲೆ ಖಾಲಿ ಆಗ್ಬೋದು. ಸೊ ಹಾಗಾಗಿ ಇನ್ನು ಫ್ಯೂಚರ್ ನಮ್ದು ಏನಿದ್ರು ಇನ್ನು ಬರೋ ಮಕ್ಕಳಿಗೆ ಇನ್ನು ಫ್ಯೂಚರ್ ಇರೋದೇ ಎಲೆಕ್ಟ್ರಿಕ್ಕು. ಸೊ ನಾವೇನೋ ಅರ್ಜೆಂಟ್ ಇರ್ತೀವಿ ಅಂದರೆ ಅವಾಗ ಈ ಗಾಡಿಗಳನ್ನ ಮೇಂಟೈನ್ ಮಾಡೋದು ಕಷ್ಟ. ಆವಾಗ ನಾರ್ಮಲ್ ಇಂಜಿನ್ ಗಾಡಿಗಳು ಬೇಕೇ ಬೇಕು. ಸೊ ಅರ್ಜೆಂಟ್ ಇದ್ದಾಗೆಲ್ಲ ಈ ಗಾಡಿಗಳನ್ನ ರನ್ ಮಾಡೋದು ಭಾಳ ಕಷ್ಟ, ಯಾಕಂದರೆ ಟೈಮ್ ಬೇಕಲ್ಲ. ನೋಡ್ರಿ, ಮಿನಿಮಮ್ ಎಷ್ಟೊತ್ತಿಗೆಲ್ಲ ನಾವು ಊರಲ್ಲಿ ಇರ್ತಾ ಇದ್ದೆ. ಆಲ್ಮೋಸ್ಟ್ ನಾನು ಹೊನ್ನಳ್ಳಿ ದಾಟಲ್ಲೇ ಹೋಗಿರ್ತಿದ್ದೆ. ಪ್ರೆಸೆಂಟಿನ ಹೊನ್ನಳ್ಳಿನ ಎಷ್ಟು ನಾನು 10 ಕಿಲೋಮೀಟ್ರ್ ದೂರ ಇದೆ, ಇನ್ನೂ ಇಲ್ಲೇ ಇದ್ದೀನಿ ನಾನು. ಹೊನ್ನಳ್ಳಿ ದಾಟಲ್ಲೇ ಆಲ್ರೆಡಿ ಹೋಗಿರ್ತಿದ್ದೆ ನಾನು. ಬಟ್ ಅದೇ ಹಿಂಗೆ ಲಿಮಿಟ್ ಇರುತ್ತೆ, ಟೈಮಿಂಗ್ಸಿಗೆ ಭಾಳ ಇದಿರಬೇಕು. ಸೊ ಟೈಮ್ is ಮನಿ. ಇದು ಎಲ್ಲ ಸಿಟಿ ಯೂಸಿಗೆಲ್ಲ ಚೆನ್ನಾಗೆ, ಬಟ್ ಲಾಂಗೆಲ್ಲ ಭಾಳ ಕಷ್ಟ. ಸಿಂಪಲಾಗಿ ನನಗೆ ಗೊತ್ತಿರೋ ನಿಮಗೆ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಬ್ಯಾಟ್ರಿ ಗಾಡಿ ಏನಾದ್ರು ತೊಗೊಳೋದಿದ್ರೆ ತಗೋಬೋದು. ಕಿಲೋಮೀಟ್ರ್ನೆಲ್ಲ ಲೆಕ್ಕ ಹಾಕಂದ್ರೆ ವರ್ತಿದೆ, ಇಲ್ಲ ಅಂತಲ್ಲ. ಬಟ್ ಕರೆಂಟ್ ಬಿಲ್ ಅದೆಲ್ಲ ಕಟ್ಟೋ ಟೈಮ್ ಬಂತು ಅಂದರೆ ಯಾವಾಗ ಲೆಕ್ಕ ಹಾಕೇ ಹಾಕ್ತಾರೆ, ಆಲ್ಮೋಸ್ಟ್ ಎಲ್ಲರೂ ಲೆಕ್ಕ ಹಾಕೇ ಹಾಕ್ತಾರೆ. ಯಾಕಂದರೆ ಲೆಕ್ಕನೇ ಜೀವನ ಅಲ್ವ. ಸಿಂಪಲಾಗಿ ಒಂದು 70-80 ಕಿಲೋಮೀಟ್ರ್ 100 ಕಿಲೋಮೀಟ್ರ್ ಅಡ್ಡಾಡ್ತೀನಿ ಅಂದರೆ, ಸಿಂಗಲ್ ಅಡ್ಡಾಡ್ತೀನಿ ಅಂದರೆ ಡಬಲ್ ಎಲ್ಲ ಕಷ್ಟ.
ಸಿಂಗಲ್ ಅಡ್ಡಾಡೋಕ್ಕೆ ಚೆನ್ನಾಗಿದೆ. ಸೊ ಇವಾಗ ನೀವು ನಂಬಲ್ಲ, ನಾನು ಗಾಡೀಲಿ ಕೂತ್ಕೊಂಡಿದ್ದೀನಲ್ಲ, ಫುಲ್ ಹಿಂದ್ಗಡೆ ಸೀಟಲ್ಲಿ ಕೂತ್ಕೊಂಡಿದ್ದೀನಿ, ಮುಂದ್ಗಡೆ ಇಷ್ಟೇ ಇರೋದು. ಇದರಲ್ಲಿ ಅದು ಹೆಂಗೆ ಮೂರು ಮೂರು ಜನ ಹೋಗ್ತಾರೋ ನಮ್ಮ ಹೋಟ್ಲ್ ಹತ್ರ ನೋಡ್ತೀನಲ್ಲ, ಭಾಳ ಕಷ್ಟ. ಬ್ಯಾಟ್ರಿ ಗಾಡಿನ ಯಾರ್ಯಾರು ತೊಗೋಬೇಕು ಅನ್ಕೊಂಡಿದ್ದೀರಾ ತೊಗೊಳ್ಳಿ. ಸೊ ಕರೆಕ್ಟಾಗಿ ಮೇಂಟೈನ್ ಮಾಡಿ. ಏನೇನು ಗೊತ್ತಾ, ಎಕ್ಸ್ಲೇಟ್ರ್ ಯಾವ ಯಾವ ಇದರಲ್ಲಿ ಯಾವ ಥರ ಕೊಡಬೇಕು ಏನನ್ನೋ ತಿಳ್ಕೊಂಬಿಟ್ರೆ ಗಾಡಿ ಬಾಳಿಕೆ ಬರುತ್ತೆ. ಆಮೇಲೆ ಇಷ್ಟು ಕಿಲೋಮೀಟ್ರ್ ಅಂತ ಹೋದ್ಮೇಲೆ ಸ್ವಲ್ಪ ಗಾಡಿಗೆ ರೆಸ್ಟ್ ಕೊಡೋಣ. ಇಂಜಿನ್ ಗಾಡಿಗಾದ್ರೂ ಅಷ್ಟೇ, ಈ ಗಾಡಿಗಾದ್ರೂ ಅಷ್ಟೇ, ಯಾವ ಗಾಡಿ ಆದರೂ ಹೀಟ್ ಆಗೇ ಆಗುತ್ತೆ, ಬ್ಯಾಟ್ರಿ ಆದರೂ ಅಷ್ಟೇ ಹೀಟ್ ಆಗೇ ಆಗುತ್ತೆ. ಕರೆಕ್ಟಾಗಿ ಅದನ್ನ ಮೇಂಟೈನ್ ಮಾಡ್ಕೊತ ಹೋದರೆ ಆರಾಮಾಗಿ ಹೋಗ್ಬೋದು. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗುವ. Thanks for watching, bye bye. ಈ ಥರ ಲ್ಯಾಗ್ ಆಗುತ್ತೆ, ಮುಂದಕ್ಕೆ ಹೋಗಲ್ಲ ಒಂದ್ಸಲ.